ಅಕ್ಕ, ಇವತ್ತು ನೀವು ಅಡ್ಗೆ ಮನೆ ಕಡೆ ತಲೆನೇ ಹಾಕ್ಬಿಡಿ.
ಯಾಕೆ?
ಯಾಕಂದ್ರೆ ಇವತ್ತು ಅಡ್ಗೆ ಎಲ್ಲ ನಂದೆ.
ಏನ್ ಸ್ಪೆಷಲ್ ಮಾಡ್ತೀಯಾ?
ಅಕ್ಕ, ಮನೆಗೆ ನನ್ ಫೇವ್ರೆಟ್ ನುಗ್ಗೆಕಾಯಿ ತಗೊಂಡ್ ಬಂದು ಏನ್ ಸ್ಪೆಷಲ್ ಮಾಡ್ತೀಯ ಅಂತ ಕೇಳ್ತಾ ಇದೀರಲ್ಲ, ಇವತ್ತೆಲ್ಲ ನುಗ್ಗೆಕಾಯಿ ಮಾಯಾನೆ.
ನಂದು ಊರ್ಮಿಳಾ, ಇಷ್ಟೊತ್ತೆಲ್ಲ ಹೋಗ್ಬಿಟ್ಟಿದ್ರಿ?
ನಾವು ತರಕಾರಿ ತಗೊಂಬರಕ್ಕೆ ಮಾರ್ಕೆಟ್ ಹೋಗಿದ್ವಿ.
ಹೌದಾ? ಡಾರ್ಲಿಂಗ್, ಏನಿದು ನುಗ್ಗೆಕಾಯಿ ಹೊರನೆ ಹೊತ್ಕೊಂಡ್ ಬಂದಿದ್ದೀರಾ? ನಂಗೆ ನುಗ್ಗೆಕಾಯಿ ಇಷ್ಟ ಅಂತ ಊರ್ಮಿಳಿಗೆ ಹೇಳ್ಬಿಟ್ಟ.
ಸ್ವಲ್ಪ ಸುಮ್ಮನೆ ಇರ್ತೀರಾ? ನುಗ್ಗೆಕಾಯಿ ನಿಮ್ಗಿಂತ ಊರ್ಮಿಳಾಗೆ ಫೇವ್ರೆಟ್ ತರಕಾರಿ ಅಂತೆ.
ಹೌದಾ ಊರ್ಮಿಳಾ, ನನ್ನ ಹೆಂಡತಿ ಮಾಡೋ ನುಗ್ಗೆಕಾಯಿ ಸಾರು, ಬೆಣ್ಣೆ ಮುದ್ದೆ ತಿಂದು ನೋಡ್ಬೇಕು. ಆ ಸ್ವರ್ಗ ಸ್ವರ್ಗ.
ರೀ, ನನಗೆ ನುಗ್ಗೆಕಾಯಲ್ಲಿ ಬರೀ ಸಾರಷ್ಟೇ ಮಾಡಕ್ ಬರುತ್ತೆ. ಆದ್ರೆ ಊರ್ಮಿಳಾಗೆ ನುಗ್ಗೆಕಾಯಲ್ಲಿ ನುಗ್ಗೆಕಾಯಿ ಫ್ರೈ, ನುಗ್ಗೆಕಾಯಿ ಟಿಕ್ಕ, ನುಗ್ಗೆಕಾಯಿ ಸೂಪು, ನುಗ್ಗೆಕಾಯಿ ಚಟ್ನಿ ಅಂತ ಇನ್ನೂ ಜಾಸ್ತಿ ವೆರೈಟೀಸ್ ಮಾಡ್ತಾರೆ.
ಹೌದಾ?
ಹ್ಮ್
ಇವತ್ತು ನಮ್ಮ ಮನೇಲಿ ನುಗ್ಗೆಕಾಯಿ ಸಂಭ್ರಮನೆ.
ಹ್ಞೂ ಬಾವಾ.
ಡಾರ್ಲಿಂಗ್, ಇವತ್ತು ನನ್ನ ತಮ್ಮ ಸಾಮ್ರಾಟು ಪಕ್ಕ ಜಾಕಿ.
ಸುಮ್ಮನೆ ಹೋಗ್ರಿ,
ಅಯ್ಯ, ಇದ್ದಿದ್ದಂಗೆ ಹೇಳಿದ್ರೆ ಕೋಪ ಯಾಕೆ ಮಾಡ್ಕಂತೀಯಾ? ಖುಷಿ ಖುಷಿ ಪಡು.
ಸುಮ್ಮನೆ ಹೋಗ್ರಿ ಅಂದ.
ಹ್ಮ್, ಈಗ ಹೋಗ್ತೀನಿ, ಊಟಕ್ಕೆ ಸಿಗ್ತೀನಿ.
ಅಕ್ಕ, ಭಾವನ್ಗೆ ನುಗ್ಗೆಕಾಯಿ ಅಂದ್ರೆ ಪಂಚ ಪ್ರಾಣ ಅನ್ಸತ್ತಲ್ವಾ?
ಹೌದೌದು, ನುಗ್ಗೆಕಾಯಿ ಅಂದ್ರೆ ಅವ್ರಿಗೆ ಸ್ವಲ್ಪ ಹಾಗೇನೆ.
ಅಕ್ಕ, ಭಾವಂಗ್ ಓಕೆ, ನಮ್ಮವ್ರಿಗೂ ನುಗ್ಗೆಕಾಯಿ ಇಷ್ಟ ಆಗುತ್ತಾ?
ಲಡ್ಡು ಒಂದೇ ಅವ್ರಿಗೂ ಮೋಸ್ಟ್ಲಿ ಇಷ್ಟ ಆಗ್ಬಹುದು. ಅದು ಯಾವ ಮಟ್ಟದಲ್ಲಿ ಇಷ್ಟ ಅನ್ನೋದು ಗೊತ್ತಾಗ್ಬೇಕಂದ್ರೆ ನೀನ್ ರಾತ್ರಿ ಆಗೋವರೆಗೂ ಕಾಯ್ಬೇಕು.
ರಾತ್ರಿವರ್ಗುನಾ? ಅವ್ರಿಗ್ ನುಗ್ಗೆಕಾಯಿ ಇಷ್ಟನೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ರಾತ್ರಿವರ್ಗೂ ಕಾಯ್ಬೇಕಾ?
ಯಾಕಂದ್ರೆ ಈಗಾಗ್ಲೇ ಮಧ್ಯಾಹ್ನ ಆಗಿರೋದ್ರಿಂದ ಅವನೆಲ್ಲರೂ ಹೊರಗಡೆ ಊಟ ಮುಗಿಸಿರ್ತಾನೆ. ರಾತ್ರಿ ಊಟ ಮನೇಲೇ ಮಾಡೋದ್ರಿಂದ ಅವ್ನು ಎಷ್ಟು ಸತಿ ನುಗ್ಗೆಕಾಯಿ ಹಾಕಿಸ್ಕೊಳ್ತಾನೆ, ತಿಂತಾನೆ ಅನ್ನೋದ್ರ ಮೇಲೆ ಅವನಿಗೆ ನುಗ್ಗೆಕಾಯಿ ಎಷ್ಟು ಇಷ್ಟ ಅಂತ ನಿಂಗೆ ಗೊತ್ತಾಗುತ್ತೆ.
ಓ, ನೀವ್ ಆ ಲೆಕ್ಕದಲ್ಲಿ ಹೇಳಿದ್ರಾ?
ಆ, ನೀನ್ ಯಾವ ಲೆಕ್ಕದಲ್ಲಿ ಅನ್ಕೊಂಡೆ?
ನಾನೇನ್ ಅನ್ಕೊಂಡೇ ಇಲ್ಲ.
ಸರಿ, ನಾನು ಹೊರಡ್ತೀನಿ, ನೀನ್ ಅಡುಗೆ ಶುರು ಮಾಡಾಯ್ತಾ?
ಹ್ಮ್ ಅಕ್ಕ, ನುಗ್ಗೆಕಾಯಿ ಫ್ರೈ ಬೇಗ ಆಗತ್ತೆ. ಭಾವನ್ಗೆ ನುಗ್ಗೆಕಾಯಿ ಅಂದ್ರೆ ಇಷ್ಟ ಅಲ್ವಾ? ಅವ್ರನ್ನ ಕಳ್ಸು, ಅವ್ರ ಟೇಸ್ಟ್ ನೋಡ್ಲಿ.
ಹಾ, ಹೇಳ್ತೀನಿ.
ಆ ಮುದ್ಕ ಮುದ್ಕಿನ ಬಿಟ್ಟು ಬರ್ತೀನಿ ಅಂತ ಹೋದ್ ಸಾಮ್ರಾಟ್ ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ಲ. ಅವರಿಬ್ರು ಅವನ ಹತ್ರ ಅದೇನೇನು ಹೇಳಿ ಅವನ ತಲೆ ತುಂಬ್ತಾರೋ, ಅವ್ನು ಬಂದು ಅದು ಯಾವ ಪ್ರಶ್ನೆ ಕೇಳ್ತಾನೋ, ನನಗಂತೂ ಭಯ ಆಗ್ತಿದೆ.
ಏನೂ ಆಗಲ್ಲ, ಅವ್ರೇನು ಹೇಳಿರಲ್ಲ, ಇವನಿಗೇನೂ ಗೊತ್ತಿರಲ್ಲ. ನೀನು ಸ್ವಲ್ಪ ನೆಮ್ಮದಿಯಾಗಿರು. ಬಂದ ನೋಡು.
ಸಾಮ್ರಾಟ್, ಮಗ್ನೆ.
ಏನಂದ್ರಿ ನೀವು ನನ್ನ?
ಮಗ್ನೆ ಅಂದೆ.
ಇದೇ ಕೊನೆ. ನಾನು ಬದುಕಿರೋವರೆಗೂ ನಿಮ್ಮ ಬಾಯಲ್ಲಿ ನನ್ನನ್ನ ಮಗ ಅಂತ ಕರಿಬಾರ್ದು.
ಯಾಕೋ ಯಾಕೆ ಕರಿಬಾರ್ದು?
ಯಾಕೆ ಅಂದ್ರೆ ನಿಮ್ಮ ಚರಿತ್ರೆ ಎಲ್ಲ ನನಗೆ ಗೊತ್ತಾಯ್ತು.
ರೀ, ಏನ್ರಿ ಆಯ್ತು? ಯಾಕೆ ಕಿರ್ಚಾಡ್ತಿದ್ದೀರಾ?
ದ್ರೋಹ, ದ್ರೋಹ. ನಾನು ಕೊಟ್ಟಿದ್ದು ಪ್ರೀತಿಗೆ, ತೋರಿಸಿದ್ದು ಮಮತೆಗೆ ನನಗೆ ಅನ್ಯಾಯ ಆಯ್ತು.
ಸಾಮ್ರಾಟ್, ನಾ ಹೇಳೋದನ್ನ ಸ್ವಲ್ಪ ತಾಳ್ಮೆಯಿಂದ ಕೇಳಪ್ಪ.
ಕೇಳಲ್ಲ, ಕೇಳಲ್ಲ. ಈ ನಿನ್ನ ಸುಳ್ಳು ಬಾಯಿಂದ ನನಗೇನು ಹೇಳಕ್ ಬರ್ಬೇಡ. ನನಗ್ ಗೊತ್ತಿರೋ ಸತ್ಯ ನನ್ನಲ್ಲೇ ಸತ್ತು ಸಮಾಧಿ ಆಗ್ಲಿ.
ಇನ್ನು ಮುಂದೆ ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ. ಯಾಕೆ ಅಂದ್ರೆ ನಿನ್ನಂತ ತಾಯಿ ಯಾವ ಮಕ್ಕಳಿಗೂ ಇರಲ್ಲ.
ಸಮ್ರಾಟ್,
ಮುಟ್ಬೇಡ ಅದನ್ನ, ಮುಟ್ಬೇಡ, ನನಗೆ ಅಸಹ್ಯ ಆಗತ್ತೆ. ಮಾ ಮಾ ಏನ್ ಯೋಚನೆ ಮಾಡ್ತಾ ಇದೀಯಮ್ಮ? ಮಾ,
ಸಮ್ರಾಟ್, ಏನಿಲ್ಲಪ್ಪ, ಅವರಿಬ್ರನ್ನ ಬಿಟ್ಟು ಬಂದ್ಯಾ?
ಆಗ್ಲೇ ಬಿಟ್ಟು ಬಂದೆ ಅಮ್ಮ.
ಯಾಕೋ, ಯಾಕೆ ಬೇಜಾರಾಗಿದ್ಯಾ? ಅವ್ರೇನಾದ್ರೂ ಹೇಳಿದ್ರಾ? ನೀ ನಿನ್ ಹತ್ರ ಏನಾದ್ರೂ ಮಾತಾಡಿದ್ರಾ?
ಅವ್ರು ನನ್ನ ಹತ್ರ ಏನಮ್ಮ ಮಾತಾಡ್ತಾರೆ, ಮೊದ್ಲೇ ತಲೆ ತಿನ್ನೋ ಜನ. ನಾನ್ ಕಾರ್ ಹತ್ತಿ ಫ್ರೆಂಡಿಗೆ ಫೋನ್ ಮಾಡಿ ಮಾತಾಡಕ್ ಶುರು ಮಾಡ್ದವನು ಅವ್ರನ್ನ ಡ್ರಾಪ್ ಮಾಡಿ ಬಾಯ್ ಕೂಡ ಹೇಳ್ದೆ ಹೊರಟ್ ಬಂದ್ಬಿಟ್ಟೆ. ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಅಮ್ಮ.
ಸದ್ಯ ನಮ್ಮಕ್ಕ ಬಾಬಾ ಸಾಮ್ರಾಟ್ ಹತ್ರ ಏನು ಮಾತಾಡಿಲ್ಲ.
ನಿನಗೂ ಅದೇ ತಾನೇ ಬೇಕಾಗಿದ್ದಿದ್ದು. ಈಗಲಾದರೂ ನೆಮ್ಮದಿಯಾಗಿರು.
ಆ ಪೀಡೆಗಳು ನಮ್ಮ ಮನೇಲಿರೋ ಪ್ರತಿ ಕ್ಷಣ ಬೈದಲ್ಲಿ ಸತ್ತು ಸತ್ತು ಬದುಕೋ ಹಾಗಾಗೋಯ್ತು. ಸತ್ಯ ತೊಲಗೋದ್ವು. ಈಗ ಸ್ವಲ್ಪ ನೆಮ್ಮದಿ ಆಯ್ತು.
ರೌಡಿ ಯಜಮಾನ್ರೆ, ಸರಿಯಾದ ಸಮಯಕ್ಕೆ ಬಂದು ಬೀಳೋ ನನ್ನನ್ನ ಹಿಡ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರಿ. ಆಮೇಲೆ ನಾನು ಬಿದ್ದು ತಲೆ ಹೊಡ್ಕೊಂಡಿದ್ದಿದ್ರೆ ನೀವೇ ನನ್ನ ಸೇವೆ ಮಾಡ್ಬೇಕಾಗಿತ್ತು.
ಹ್ಮ್, ಹಂಗಾದ್ರೆ ನನ್ನ ಅದೃಷ್ಟ ಸೂಪರ್ ಆಗಿದೆ. ಆ ದೇವ್ರ ದಯೆಯಿಂದ ನಿನಗೆ ಸೇವೆ ಮಾಡೋ ಕರ್ಮ ತಪ್ತು.
ಸುಮ್ಮನೆ ಇರಿ ರೌಡಿ ಯಜಮಾನ್ರೆ, ಸುಳ್ಳು ಯಾಕೆ ಹೇಳ್ತೀರಾ? ನನಗೇನು ಆಗ್ಬಾರ್ದು ಅಂತ ಒದ್ದಾಡ್ತೀರಾ, ಬೀಳೋಳ್ನ ಬಂದ್ ಹಿಡಿತೀರಾ. ನಾನು ಹುಷಾರಿಲ್ದೆ ಮಲ್ಗಿದ್ರೆ ಡಾಕ್ಟರ್ ಏನ್ ಹೇಳಿದ್ರು ಕೇಳ್ತೀರಾ, ಏನ್ ಹೇಳಿದ್ರು ಮಾಡ್ತೀರಾ, ಹ್ಮ್ ಎಲ್ಲ ಸೇವೆನೂ ಮಾಡ್ತೀರಾ, ಆದ್ರೂ ಸುಳ್ಳು ಹೇಳ್ತೀರಾ?
ಏಯ್ ಲೂಸು, ಅದೆಲ್ಲ ಮಾಡಿರೋದು ಮಾನವೀಯತೆ ದೃಷ್ಟಿಯಿಂದ ತಿಳ್ಕೊ.
ಹೌದಾ? ಹಾಗಾದ್ರೆ ಅವಾಗವಾಗ ಕದ್ದು ಮುಚ್ಚಿ ನನ್ ಸೊಂಟ ನೋಡ್ತೀರಾ? ಬೇಕ್ ಬೇಕು ಅಂತ ನನ್ನನ್ ತಪ್ಕೋತೀರಾ? ಪಪ್ಪಿ ಕೊಡೋದೆಲ್ಲ ಮಾಡ್ತೀರಲ್ಲ, ಹ್ಮ್ ಇದು ಮಾನವೀಯತೆನಾ?
ಅಯ್ಯ ನೀ ಅಜ್ಜಿ, ಇವಳಜ್ಜಿ, ಇವಳಿಗೆ ಬೆನ್ನಿಂದನೂ ಕಣ್ಣಿದೆ ಅನ್ಸುತ್ತೆ. ನಾನ್ ಸ್ವಲ್ಪ ಹುಷಾರಾಗಿ ಇರ್ಬೇಕು.
ಆಹಾ, ಇನ್ನೊಂದು ನುಗ್ಗೆಕಾಯಿನ ಬಾಯಿಗೆ ಇಟ್ಟಿಲ್ಲ, ಆದ್ರೂ ಅದ್ರ ಸುವಾಸನೆಗೆ ರೋಮಾಂಚನ ಆಗ್ತಿದೆ, ಹೊಟ್ಟೆ ತುಂಬಿದಷ್ಟೇ ಖುಷಿ ಆಗ್ತಿದೆ.
ಹ್ಮ್, ಹಾಗಾದ್ರೆ ಊಟದ ಮುಂದೆ ಯಾಕೆ ಕೂತಿದ್ಯಾ? ಎದ್ದು ಹೋಗೋತ್ತಾನೆ.
ಏನಮ್ಮ ನೀನು, ನನಗೆ ನುಗ್ಗೆಕಾಯಿ ಸಾಂಬಾರು ಎಷ್ಟು ಇಷ್ಟ ಅಂತ ನಿನಗೆ ಗೊತ್ತಿಲ್ವಾ?
ನಂದಿನಿ, ಮಾಡಿರೋ ಅಡ್ಗೆನಲ್ಲಿ ಅರ್ಧ ನುಗ್ಗೆಕಾಯಿನ ನಿನ್ ಗಂಡನ್ಗೆ ಬಡಿಸು.
ಮಾ, ನನಗೆ ನುಗ್ಗೆಕಾಯಿ ಅಂದ್ರೆ ಎಷ್ಟಿಷ್ಟ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ಅದ್ರಲ್ಲಿ ಅರ್ಧ ಇವನ್ಗೆ ಬಡಿಸ್ಬಿಟ್ರೆ ನನಗೆ ಆ ನುಗ್ಗೆಕಾಯಿಯಲ್ಲಿ ಇಷ್ಟೆಲ್ಲ ಐಟಮ್ ಮಾಡಿದರೆ ಇವತ್ತು ನನ್ನ ಪಾಲಿಗೆ ಮೃಷ್ಟಾನ್ನ ಭೋಜನ. ಒಳ್ಳೆ ನಾಟಿ ನಾಟಿ ಬಾಡೂಟ ತಿನ್ನಂಗಿರುತ್ತೆ.
ಅಕ್ಕ, ನಮ್ ರೌಡಿ ಯಜಮಾನ್ರಿಗೆ ನುಗ್ಗೆಕಾಯಿ ಇಷ್ಟ ಆಗುತ್ತೆ.
ಅವನಿಗೆ ಇಷ್ಟ ಆಗುತ್ತೆ, ಮಲ್ಗೋವಾಗ ನಿನಗೆ ಕಷ್ಟ ಆಗುತ್ತೆ.
ನನಗೆ ಯಾಕೆ ಕಷ್ಟ ಆಗುತ್ತೆ? ನುಗ್ಗೆಕಾಯಿ ತಿಂದ್ರೆ ಗೊರ್ಕೆ ಹೊಡಿತಾರ?
ಅವನೇನ್ ಮಾಡ್ತಾನೆ ಅಂತ ನಿಂಗೆ ಗೊತ್ತಾಗತ್ ಬಿಡು.
ಲವ್, ನನಗೂ ಸ್ವಲ್ಪ ಉಳಿಸೋ.
ನೀವಿಬ್ರು ಅಡುಗೆ ಮನೇಲಿ ಏನ್ ಮಾಡ್ತಾ ಇದ್ದೀರಮ್ಮ? ಬಂದು ಊಟ ಬಡಿಸಿ.
ಹಾ.
ಏಯ್, ಬಟ್ಲಲ್ಲಿ ಕುಡಿತಾ ಇದೆಯಲ್ಲೋ, ಸ್ಪೂನಲ್ಲಿ ಕುಡಿ.
ನೀವು ಇನ್ ಸ್ವಲ್ಪ ಬಡ್ಸೆ.
ಥು, ನುಗ್ಗೆಕಾಯಿ ತಿನ್ನು, ಇಲ್ದರ ಅವತಾರ ಆಡಬೇಡ.
ರೀ, ಇನ್ನೂ ಸ್ವಲ್ಪ ನುಗ್ಗೆಕಾಯಿ ಬಡಿಸ್ಲಾ?
ಹ್ಮ್, ಬಡ್ಸು.
ನೀವೇನ್ರಿ ನನ್ನನ್ನು ನೋಡ್ತಾ ಇದ್ದೀರಾ? ಊಟ ಮಾಡಿ.
ಹ್ಮ್ ನಂದಿನಿ, ಇನ್ನು ಸ್ವಲ್ಪ ಬಡಿಸು. ಇಲ್ಲ ಸಾಕು ಸಾಕು, ಬೇಡ ಬಿಡು. ಹೆಂಡತಿ, ಊಟ ತುಂಬಾ ಚೆನ್ನಾಗಿತ್ತು. ಯಾಕೋ ಎಲ್ಲಡಿಕೆ ಹಾಕೋಬೇಕು ಅಂತ ಅನಿಸ್ತಿದೆ. ನೀನ್ ಬೇಗ ಊಟ ಮುಗಿಸಿ ಎಲ್ಲಡಿಕೆ ತಗೊಂಡು ರೂಮಿಗೆ ಬಾ. ಹ್ಮ್.
ಎದ್ದೋ ಕೈ ತೊಳ್ಕೊಳೋ.
ಲೋ ಸಾಮ್ರಾಟ್,
ಏನಪ್ಪ,
ಅಡುಗೆ ಹೇಗಿದೆ ಅಂತ ಹೇಳಲೇ ಇಲ್ವಲ್ಲೋ?
ಅದ್ಕೆ ಮಾಡಿರೋ ಅಡ್ಗೆ ಹೇಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರೋದೇ ವಿಷಯ. ಹೀಗಿರುವಾಗ ಅಡ್ಗೆ ಹೇಗಿರುತ್ತೆ ಅಂತ ನನ್ ಕೇಳಿ ನೀವೆಲ್ಲ ತಿಳ್ಕೊಬೇಕಾ?
ಓ, ಈ ಅಡುಗೆ ಮಾಡಿದ್ದು ನಿಮ್ಮ ಅತ್ತಿಗೆ ಅಲ್ಲ,
ಹೌದಾ? ಹಾಗಾದ್ರೆ ಅಮ್ಮ ಅಡ್ಗೆ ಮಾಡಿದ್ರ?
ನಿಮ್ಮ ಅಮ್ಮನೂ ಅಲ್ಲ, ನಿನ್ನ ಹೆಂಡತಿ ಮಾಡಿದ್ದು.